ಶಾಲೆ ಕಾಲೇಜು ಮಾಡ್ಬೇಕಂತ ಮನಸ್ಸು ಅಷ್ಟೇ ಅನಿಸೋದು. ಯಾಕಂದರೆ ಚಲೋ ಟೀಚರ್ಸ್ ಹೊಂಡೋದಿಲ್ಲ, ಅಲ್ಲೇ ಇಲ್ಲಿ ವಿಶ್ವ ಸರ್ಕಾರ ಆಗತ್ತವ.
ಹ್ಮ್ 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 ಹ್ಮ್
ಅದಕ್ಕೆ ಅದ್ರ ಬಗ್ಗೆ ನನಗೆ ಅಷ್ಟು ಲಕ್ಷ್ಯ ಅನಿಸುವಲ್ದು.
ಹ್ಮ್ ಹ್ಮ್ ಹ್ಮ್
ಮಾಡೋರಿಗೆ ಕೊಡ್ತೀವಿ ಜಾಗ, ಆದ್ರೆ ಸ್ವತಃ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಈಗಿನ ಕೆಲವೊಂದು ಸನ್ನಿವೇಶ ನೋಡಿದರೆ ಅವು ಆ ಟೀಚರ್ಸು ಅಷ್ಟು ಸರಿಯಾಗಿ ಇರುವುದಿಲ್ಲ.
ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ತು ಅವು ಕೆಲವೊಂದು ಸಂದರ್ಭ ಸಂದರ್ಭ ನೋಡಿದ್ರೆ ನನಗೆ ಯಾಕೆ ಅಷ್ಟು ಚಲೋ ನಾವು ಸ್ವಂತ ಮಾಡೋದು ಅನ್ ಅನಿಸುವಲ್ದು.
ಹ್ಮ್ ಇಲ್ಲ ಇಲ್ಲ, ಹೌದು ಹೌದು, ಮನಸ್ಸಿಗೆ ಬರ್ಬೇಕದು.
ಯಾರೇ ಮಾಡ್ತಿದ್ರೆ ಅವರಿಗೆ ಮಾಡೋಕೆ ಜಾಗ ಕೊಡ್ತೀವಿ ಇಷ್ಟೇ.
ಹ್ಮ್ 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 ಸರ್, ಈಗ ಈಗ ಅಜ್ಜೋರ್ ಒಂದು ಪವಾಡ ಇರೋದ್ರಿಂದ ಸಾತ್ವಿಕ ಪುರುಷರು, ಹಿಂಗಾಗಿ ಅಲ್ಲಿ ಆಶ್ರಮಗಳಾಗಲಿ ಅನಾಥಾಶ್ರಮ ಆಗಲಿ, ಅದಕ್ಕೆ ನಿಮ್ಮ ಕಮಿಟಿಯಿಂದ ಮಾಡುವಂತ ಯೋಜನೆಗಳೇನಾದ್ರು ಅನ್ಕೊಂಡ್ರೆ?
ಹಾಂ, ಆಶ್ರಮ ಇಲ್ಲಿ ಈಗಾಗಲೇ ಎಲ್ಲ ಆಶ್ರಮ ರಗಡದಾವ, ಮತ್ತು ಅದೊಂದು ಹಾಕೊಳ್ಳೋ ಅವಶ್ಯಕತೆ ಇಲ್ಲ.
ಹ್ಮ್ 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 ಇಲ್ಲ.
ಕೋಟಿಗಟ್ಟಲೆ ಆಸ್ತಿ ಆಗೈತೆ ಈಗ ಅದು.
ಹ್ಮ್ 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 ಗುಡ್ಡಿತ್ತು, ಹೌದು.
ಬರೇ ಒಂದು ಗುಡ್ಡಿತ್ತು ಅದು. ಹಾಂ, ಗುಡ್ಡಿತ್ತು.
ಹ್ಮ್
Laddu mutya ಪಟ್ ಪೆಟ್ಟಾಗಿ ಬಿದ್ದಿತ್ತಲ್ಲ, ಆ ನಾಲ್ಕು ಹೊತ್ತು ಭಾಳ ಆಗಿತ್ತು ಅವಾಗ.
ಹಾ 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 ಹಾ
ಅವಾಗ ಭಾಳ ತ್ರಾಸಾಗಿತ್ತು.
ಹಾ
ತ್ರಾಸಾದಾಗ ಅವಾಗ ಕೇಳಿದ್ವಿ ಮುತ್ಯ, ಮತ್ತು ಈ ಮುಂದಿನ ಯೋಜನೆ ಏನು ಮಾಡ್ಬೇಕಪ್ಪ ಅಂತ ಕೇಳಿ.
ಹಾ
ಮತ್ತು ಲಿಂಗದೊಳಗೆ ಆದಮೇಲೆ ಅವ್ರಿಗೂ ಏನು ವ್ಯವಸ್ಥೆ ಜಾಗ ಬೇಕಲ್ಲ.
ಹ್ಮ್ ಹೌದು ಹೌದು.
ಅದಕ್ಕೂ ಮೊದಲನೇ ಸರಿ ಕೇಳಿದಾಗ ಸುಮ್ಮನೆ ಇದ್ದ,
ಹ್ಮ್ ಹ್ಮ್
ಮೊದಲೇ ಕೇಳಿದಾಗ ಸುಮ್ಮನೆ ಇದ್ದ.
ಹ್ಮ್
ಬಂದು ಒಂದು ವಾರ ಹದಿನೈದು ಬಿಟ್ಟ ಮೇಲೆ ಇಲ್ಲೇ ನಾಸೀರ್ ಮನೆಗಿದ್ದು ಅವಾಗ
ಹ್ಮ್ ಹ್ಮ್
ಮತ್ತೆ ಕೇಳಿದೆ ಅವಾಗ, ಮತ್ತೆ ಹಿಂಗೆ ಮತ್ತೆ ಹ್ಯಾಂಗೆ ಮಾಡೋದು
ಹ್ಮ್ ಹ್ಮ್ ಹ್ಮ್
ಮಾಡಿರಿ ಮಾಡಿರಿ ಅಂತ ನೀನೇ ಹೇಳಬೇಕಲ್ಲ.
ಹ್ಮ್
ಮತ್ತೆ ಮಾಡಂದ್ರೆ ಎಲ್ಲಿ ಮಾಡ್ಬೇಕು?
ಹಾ ಹೌದು, ಹುಬ್ಬಳ್ಳಿ.
ಹುಬ್ಬಳ್ಳಿ ಹುಬ್ಬಳ್ಳಿ ಅದು ಅಂದ್ರೆ ಇಲ್ಲಿಂದ ಸೀದಾ ಹೋದ್ವಿ.
ಹಾ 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 ಹ್ಮ್
ಆ ಬ್ಯಾಸ್ಗಿತ್ತು ಅವಾಗ ಮೇ.
ಹಾ
ಹಿಂಗೆ ಹೋಗಿ ಆ ಗದ್ದರಿಕೆ ಕ್ರಾಸಿಂದ ಬಲ ಕಡೆ ಹುಬ್ಬಳ್ಳಿ ಕಡೆ ರೋಡಿಗೆ ಹೋದ್ವಿ.
ಹ್ಮ್ ಹ್ಮ್
ಅಲ್ಲಿಂದ ಕಾ ಗದ್ದರಿಕೆ ಕ್ರಾಸಿಗೆ ಜ ಕಾರ್ ಬಿಟ್ಟಿವಿ.
ಹ್ಮ್
ಬಿಟ್ಟು ಹುಬ್ಬಳ್ಳಿ ರೋಡಿಗೆ ನಡ್ಕೊಂತ ಹೊಂಟಿವಿ.
ಹ್ಮ್ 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 ಹ್ಮ್
ನಡ್ಕೊಂತ ಹೋಗಿ ಜಾಗ ನೋಡ್ಬೇಕು, ಬರೀ ಕಾರಿಗೆ ಅಡ್ಡಾಡಿದ್ರೆ ಜಾಗ ನೋಡ್ಬೇಕಂತಲೇ ನಮ್ಮ ಗೆಳೆಯ ನಾವು ಕೂಡಿ ಆಯ್ತಾರ್ಕೊಂಬ ಅಲ್ಲಿ ಹೋಗ್ತಿದ್ವಿ.
ಹೌದ್ರಿ ಹೌದು. ಹ್ಮ್ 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 ಹ್ಮ್
ಹೋಗಿ ಅಲ್ಲೇ ಕ್ರಾಸ್ನಾಗ ಚಹಾ ಕುಡಿಯೋದು.
ಹ್ಮ್
ಅಲ್ಲಿ ಕಟ್ಟ ಅಲ್ಲಿ ಒಂದು ಕಟ್ಟಿತ್ತು, ಅಲ್ಲಿ ತನಕ ಹೋಗಿ ಕೂತು ಹೊಳ್ಳಿ ಬರ್ತಿದ್ವಿ ರವಿವಾರಕ್ಕೊಮ್ಮೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆ ಪ್ರಕಾರ ಒಂದು ನಾಲ್ಕೈದು ಮಂದಿ ಕೂಡ ಹೋದ್ವಿ. ಹೋದ ಕೂಡಲೇ ಅಲ್ಲಿ ಈಗ ನೋಡಿ ರೌಂಡ್ ಆದ ಗುಡ್ಡ ಹತ್ತಿದ್ವಿ ಮೇಲೆ.
ಹ್ಮ್
ಕೆಟ್ಟ ಬ್ಯಾಸಿಗೆ,
ಹ್ಮ್ ಹ್ಮ್ ಆ ಬ್ಯಾಸ್ಗ್ಯಾಗ ಹತ್ತಿದ್ರಿ ಒಟ್ಟ.
ನಾವು ಅಜ್ಜರು ಬಂದಿಲ್ಲ, ನಾವೇ ಹೋದ್ವಿ.
ಅದ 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 ಹಾ ಹಾ
ಹೋದ್ವಿ, ಕೆಟ್ಟ ಬಿಸಿಲಿತ್ತು, ಆರಾಮ ಅಲ್ಲಿ ಹೋಗಿ ಕುಂತ್ಕೊಳ್ಳಿ ಪ್ರಶಾಂತ ಅನ್ನಿಸ್ತು.
ಹ್ಮ್ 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 ಹ್ಮ್
ಮ್ಯಾಲೆ ಬಿಸಿಲು ನೋಡಿದ್ರೆ ಪ್ರಶಾಂತ ಅನ್ನಿಸ್ತು.
ಹ್ಮ್ ಹ್ಮ್
ಪ್ರಶಾಂತ ಅನಿಸ್ತು. ಮತ್ತೆ ಇದನ್ನು ಹೇಳಿ ನಾನು ನೋಡ್ಬೇಕು ಅಂತ ಹೇಳಿದ್ರು.
ಹ್ಮ್
ಮತ್ತು ಸಂಜೆನಾಗ ಹೋದ್ವಿ.
ಹ್ಮ್
ಹಿಂಗೆ ಹೋಗಿದ್ವಿ ಮುತ್ಯ, ಹಾಂ ಅದ ಅದ ಅದು
ಹ್ಮ್
ಅವಲ್ಲೇ ನೋಡ್ಕೊಂತಿತ್ತು ಮುತ್ಯ, ಅದ ಅದ ಅಂತಂದು ಕೊಡ್ಬೇಕಲ್ಲ ಅವರು ಅದು ಕೊಡ್ತಾರೆ ಕೊಡ್ತಾರೆ ಅದು.
ಹ್ಮ್ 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 ಹೌದು. ಹಾ.
ಮುಂದೆ ಅದು ಪಾಲ್ಕಿ ಇತ್ತು ಅದು ಜಾಗ ಪೂಜೆ ಆದಾಗ ಒಂದು ಮುದುಕಿತ್ತು, ಉಳ್ಳಾಗಡ್ಡಿ ಅಂತ ಹೇಳುದು.
ಹ್ಮ್ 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 ಹ್ಮ್
ಆ ಉಳ್ಳಾಗಡ್ಡಿ ಪೈಕಿರೋದು.
ಹ್ಮ್
ಅಲ್ಲಿ ಹೋದ್ವಿ, ಮಳೆ ಹತ್ತಿತ್ತು ಅಂತಾಗ ಹೋದ್ವಿ.
ಹ್ಮ್
ಈಗ ಮುತ್ಯಾಗ ಜಾಗ ಬೇಕಾಗಿತ್ತು ಕೊಡ್ತೀನೋ ಅಂತ ಕೇಳಿದ್ರು.
ಹ್ಮ್
ಮುತ್ಯಾಗಾದ್ರೆ ಕೊಡ್ತೀವಿ ಅಂದರು.
ಹ್ಮ್ ಹ್ಮ್ ಹ್ಮ್
ಎರಡು ಎಕರೆ ಬೇಕು, ಒಂದು ಎಕರೆ ಫ್ರೀ ಕೊಡಿರಿ, ಒಂದು ಎಕರೆಗೆ ರೊಕ್ಕ ಕೊಡ್ತೀವಿ ಅಂತ ಹೇಳಿ ಎಕರೆ ಹೇಳಿದ್ರು.
ಹ್ಮ್ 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 ಹ್ಮ್
ಒಂದು ಎಕರೆಗೆ ಎಷ್ಟು ಕೊಡಬೇಕು? ಏ ನೀವೇ ಹೇಳ್ರಿ ಅಂತ. ನಾವೇನು ಏನು ನಡ್ದೈತೆ ಅಷ್ಟು ಕೊಡ್ತೀವಿ ಅಂತ.
ಹ್ಮ್
ಮೂವತ್ತು ಸಾವಿರ ರೂಪಾಯಿ ನಡ್ದೈತಿ ಒಪ್ಕೊಡ್ರಿ. ಒಂದು ಐದು ಸಾವಿರ ರೂಪಾಯಿ ಸಂಸ್ಕಾರಕ್ಕೆ ಕೊಟ್ಟು, ಐನೂರು ರೂಪಾಯಿ ಸಂಸ್ಕಾರಕ್ಕೆ ಕೊಟ್ಟು
ಹ್ಮ್ ಐನೂರು ರೂಪಾಯಿ ಕೊಟ್ರಿ. ಹ್ಮ್ ಹ್ಮ್
ಮೂವತ್ತು ಸಾವಿರ ರೂಪಾಯಿ ಕೊಟ್ಟ ಮೇಲೆ ಮುಂದೆ ಬಂದ್ವಿ.
ಹ್ಮ್
ಮುತ್ಯಾಗ ಹೇಳಿದ್ವಿ ಇಂಥ ಹ್ಞೂ ಅಂತ ಹೇಳೋದು ಯಾಕೋ. ಆದ್ರೆ ಅಕ್ಕಿಗೆ ಏನು ಹೇಳಿದ್ಲು ಒಂದು ಕಂಡೀಷನು, ನಮ್ಮದು ಜಾಗ ವಾಗ್ವಾದೊಳಗೈತಿ, ಟೆಕ್ನಿಕಲ್ ಇದ್ರೊಳಗೆ ವಾಗ್ವಾದಾಗೈತಿ, ಅದನ್ನು ಸರಿ ಮಾಡಿಕೊಡ್ಬೇಕು ಅಂತ ಅಕ್ಕಿ ಹೇಳಿದ್ರು.
ಹ್ಮ್ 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 ಆಕೆ ಹೇಳಿದಳ್ರಿ. ಹ್ಮ್ ಹ್ಮ್
ಅದು ನಮಗೆ ತೀಗ್ತಿದ್ರೆ ಮಾಡಿಕೊಡ್ತೀವಿ, ಇದೇಗ್ಲಿಕ್ಕೆ ನಮ್ಮ ಕಡೆಯಿಂದ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಯಾಕೆ ಮೊದಲು ಹೇಳ್ಬೇಕು ನಾವು. ಅದಕ್ಕೆ ಆತು ಈಗಂತೂ ಒಂದು ಎಕರೆ ಮುತ್ಯದ ಮಾಡ್ತೀರ, ಒಂದು ಎಕರೆದಾಗ ಮಾಡಿರಿ, ಒಂದು ಕಡೆ ನೀವು ರೊಕ್ಕ ಕೊಡಕ್ಕೆ ತಿಂದಾಡಿ ಅಂತ ಹೇಳಿದ್ರು. ಆಯಿತು, ಒಂದು ಒಂದು ಎಕರೆ ಆ ಜಾಗ ಸಿಕ್ತು.
ಹ್ಮ್
ಹಾಂ, ಅಕ್ಕಿ ಸಂಸ್ಕಾರಕ್ಕೆ ಕೊಟ್ಟಿವಿ.
ಹ್ಮ್
ಮುಂದೆ ಒಂದು ತಿಂಗಳ ಪತ್ತಾಗ ಲಿಂಗ ಮುತ್ಯ ಲಿಂಗದೊಳಗೆ ಅದ.
ಹ್ಮ್ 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 ಅದು ಜಾಗ ಹಿಡ್ದಿಂದ ಎಷ್ಟು ವರ್ಷಕ್ಕೆ ಲಿಂಗದಾಗ ಅದ?
ಹಾಂ,
ಹಿಡ್ದಿಂದ ಎಷ್ಟು ವರ್ಷಕ್ಕೆ ಲಿಂಗದಾಗ ಅದ್ರ?
ಮುಂದೆ ಒಂದು ತಿಂಗಳು ಎರಡು ತಿಂಗಳದಾಗ ಅದ.
ಎರಡು ತಿಂಗಳದಾಗ.
ಹಾಂ, ಮುಂದೆ ಎರಡು ತಿಂಗಳ ಲಿಂಗದಾಗ ಅದು.
ಓ ಹ್ಮ್ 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 ಹ್ಮ್
ಮುಂದೆ ಆ ಜಾಗ ಸಿಕ್ತು. ಮತ್ತು ಅನಾಯಾಸ ಮತ್ತು ಮೊದಲು ಹೇಳಿದ್ವಲ್ಲ, ಮತ್ತು ಯಾರ್ಯಾರು ಬಂದರು, ಟ್ಯಾಕ್ಟರ್ ತೊಗೊಂಬಂದರು, ಬುಲ್ಡೋಸರ್ ತೊಗೊಂಬಂದರು, ಕೆ ವಿ ಆರ್ ಬಂದರು, ಎಲ್ಲ ಹಂಗೆ ಹುಳ ಹೂ ಕೂಡ್ದಾಗ ಕೂಡಿದ್ವಿ ಎಲ್ಲರೂ ಎಲ್ಲರೂ ಕೂಡಿ ಅದು ಕೆಲಸ ಮಾಡಿದ್ರು.
ಹ್ಮ್ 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 ಹಾ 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 ಹಾ
ಟ್ಯಾಂಕ್ ತೆಗೆದ್ರು, ಮುತ್ತೆ ಕರ್ಕೊ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಬಾ ಗದ್ದರಿಕೆ ಇದು ಬಸವೇಶ್ವರ ಸರ್ ಬಂಕಲ್ದಿಂದ ಹತ್ತು ಕಿಲೋಮೀಟ್ರ್ ಕರೆಕ್ಟ್ ಐತೆ ಅದು ನೆಳೆಯಾಗ.
ಹಾ ಹ್ಮ್ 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 ಹ್ಮ್
ಇಲ್ಲೇ ಮುತ್ತೆ ಹೊರಗೆ ಬರೋ ತನಕ ಬಿಸಿಲಿರ್ತು.
ಹ್ಮ್ ಹ್ಮ್
ಮುತ್ತೆ ಹೊರಗೆ ಬಂದ್ಕೂಲಿ ಎಲ್ಲರ ಬ್ಯಾಲಿ ಮಳೆ, ಎಲ್ಲರೂ ಮಳೆಯಾಗ ಹೋದರು.
ಹ್ಮ್ ಹ್ಮ್ ಹೌದು.
ಅದು ಮಡಿಲೇ, ಮಡಿಲೇ ಎಲ್ಲರೂ ಮಡಿಲೇ ಬಂದರು.
ಹ್ಮ್ ಅಂದ್ರೆ ಮಡಿಲೆ ಹೋದ್ರ ಒಳಗ. ಹ್ಮ್ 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 ಹ್ಮ್
ಹತ್ತು ಕಿಲೋಮೀಟ್ರ್ ಎಲ್ಲ ನಡ್ಕೊತ ಹೋದ್ವಿ. ಆಮೇಲೆ ಸಂಜೆ ಆರಾಗಕ್ಕೆ ಬಂತು, ಅವಾಗ ಅಲ್ಲಿ ಮುಟ್ಟಿದ್ವಿ. ಕುಟ್ಟಿ ಕುಡಿ ಎಲ್ಲ ಅನಾಯಾಸ ಅಲ್ಲಿದ್ದವ್ರು ಎಲ್ಲರೂ ಎಲ್ಲ ವ್ಯವಸ್ಥೆ ಮಾಡಿದರು, ತೆಗ್ದು ತೆಗೆದಿದ್ರು, ಎಲ್ಲ ಮಾಡಿದರು, ಪೂಜೆ ಗೀಜೆ ಮಾಡಿದ್ವಿ.
ಹ್ಮ್
ಮತ್ತು ಮುತ್ಯಾನ ಅಲ್ಲಿ ಅಂತ್ಯಕ್ಕೆ ಉಳಿಸಿದ್ವಿ.
ಹ್ಮ್
ಮುಂದೆ ಇಳಿಸಿದ ಮೇಲೆ ಎಲ್ಲ ಎಲ್ಲ ಸಹಕಾರ ಕೊಟ್ಟು ಬಿಟ್ರು, ಎಲ್ಲ ಡಿಪಾರ್ಟ್ಮೆಂಟು.
ಹಾ
ಸಿಮೆಂಟ್ ಕಂಪ್ನಿಯವ್ರು ತಮ್ಮ ಸ್ಟಾಫ್ ಕಳ್ಸಿರೋರು, ಸಿಮೆಂಟ್ ಕಂಪ್ನಿ ಮಾಲಕ ಸ್ಟಾಫ್ ಕಳ್ಸಿದವ ಅದು ತೆಗ್ದು ತೆಗಿಯಾಕ ಅದಕ್ಕೆ ಎಲ್ಲ ಕಳಿಸಿ ಕೆ ಬಿ ಅವ್ರು ಬಂದರು.
ಹ್ಮ್ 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 ಹ್ಮ್
ಹಾಗೆ ಒಂದು ಲೈನ್ ಜಗ್ಗಿದ್ರು, ಬೆಳಕು ಬೇಕಲ್ಲ.
ಹ್ಮ್ ಹೌದು ಹೌದು.
ಎಲ್ಲ ಭಾಳ ಚಲೋ ಕೆಲಸ ಮಾಡಿದ್ರು. ಎಲ್ಲ ನಾವು ಪವಾಡನಲ್ಲ, ನಮಗೇನು ಗೊತ್ತಿಲ್ಲ, ಅವನ ಪವಾಡದಿಂದ ಇಷ್ಟೆಲ್ಲ.
ಹೌದು. ಹೌದು ಹೌದು.
ಅದು ಮುಂದೆ ಗದ್ಗೆ ಕಟ್ಸಿದ್ವಿ.
ಹ್ಮ್
ಗದ್ಗೆ ಕಟ್ಸಿದ ಮೇಲೆ ಮತ್ತು ಪೂಜೆ ಮಾಡಿ ಪ್ರಸಾದ ಮಾಡಬೇಕಲ್ಲ, ಮುತ್ಯದ ಅಲ್ಲಿ ಕೂಡ್ಸಿದ್ವಿ.
ಹ್ಮ್
ಮತ್ತು ಐದೈದು ದಿವ್ಸಕ್ಕೆ ಪ್ರಸಾದ ಮಾಡಿಸಿದ್ವಿ, ಪ್ರಸಾದ ಮಾಡಿಸಿದ್ವಿ. ಒಂದು ಒಂದು ಗದ್ಗೆ ಮಾಡಿದ್ವಿ. ಅದು ಒಂದೊಂದು ಒಂದೊಂದು ಮಾಡ್ಕೊತ ಹೋದ್ವಿ. ಅಲ್ಲಿ ಒಮ್ಮೆ ಕ ಮೂರ್ತಿ ತಯಾರಾದ, ಗದ್ಗೆ ತಯಾರಾದ ಮೇಲೆ ಇವ್ರು ಬರ್ತಿದ್ರು ಯಾವಾಗಾರ ಯಾವಾಗಾರ. ಈಗ ಜಾಮದಾರ್ ಸಾಹೇಬರು ಜಾಮದಾರ್ ಸಾಹೇಬರು ತಮ್ಮ ಸೈಟ್ ಮೇಲೆ ಇನ್ಸ್ಪೆಕ್ಟರ್ ಸರ್ಪಂಚ್ ಹೋಗ್ತಿದ್ರು ಅವರು.
ಹ್ಮ್ ಹ್ಮ್
ಮಗು ಹೊಳ್ಳಿ ಬಂದು ಇಲ್ಲಿ ದರ್ಶನ ತೊಗೊಂಡು ಹೋಗ್ತಿದ್ರು, ಮುತ್ಯದ ದರ್ಶನ ತೊಗೊಂಡು.
ಹ್ಮ್ ಹ್ಮ್ ಹ್ಮ್
ಅವಾಗ ಒಮ್ಮೆ ನಾನು ಇದ್ದೆ ಸಂಡೇದಾಗ, ಜಾಮದಾರ್ ಸಾಹೇಬ್ರು ಅಲ್ರಿ ಸರ್ ಅಂತ.
ಹ್ಮ್
ಹೌದು, ನೀವ್ಯಾರು?
ಹ್ಮ್
ನಾ ಟ್ರಸ್ಟಿನ ಚೇರ್ಮನ್ ರೀ. ಹೌದ್ಲಿವ್ರೆ? ಹೌದು. ಹಾಂ, ಮತ್ತೆ ಏನು ಹೇಳೋದತ್ತಿ ಏನು ಹೇಳೋದು ಈಗೆಲ್ಲ ಒಂದು ಪ್ರಾಬ್ಲಮ್ ಆಗೈತಿ ಸರ್ ಅಂತ. ಏನಾಗೈತೆ ಈಗ? ನಮಗೆ ಉಳ್ಳಾಗಡ್ಡಿ ಮುದುಕಿ ನಮಗೆ ಜಾಗ ಕೊಟ್ಟಾಳ, ಮತ್ತು ಆಕಿ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಐತಿ ಅದು ಮಾಡಿಸ್ಕೊಡು ಅಂತ ಅಂತಿದ್ದಾಳೆ. ಅದು ನಮ್ಗೆ ಆಗೋದಿಲ್ಲ ಅಂತ ಹೇಳೀವಿ, ಅದು ತಮ್ಮ ಕಡೆಯಿಂದ ಆಕಿತ್ತಂದ್ರೆ ಚಲೋ ಆಕತಿ ಅಂತ ಹೇಳಿ.
ಹ್ಮ್ ಹ್ಮ್
ಇಲ್ಲ, ನಾನು ಸರ್ವೆ ಮಾಡ್ಸಕತ್ತೀನಿ, ಸರ್ವೆದೊಳಗೆ ಯಾರ್ದು ಎಲ್ಲೆಲ್ಲಿ ಬರ್ತದೆ ನೋಡೋನು, ನೋಡಿದ ಮೇಲೆ ಇನ್ನಾಡು ಹೇಳೋನು. ಆಮೇಲೆ ನೀವು ನೀವು ಖಾಲಿ ಆದ ಜಾತ್ರೆ ಸಮೀಪದಾಗ ಜಾತ್ರೆ ಮುಗಿಸಿದ ಮೇಲೆ ಫ್ರೀ ಆದ್ರೆ ಅಂದ್ರೆ ಕಾರ್ ಕೊಟ್ಟರು, ನನ್ನ ಆಫೀಸಿಗೆ ಬರ್ರಿ ಅವೆಲ್ಲ ಹೇಳ್ತೀನಿ.
ಹ್ಮ್ ಹ್ಮ್
ಆಫೀಸ್ಗೆ ಹೋದೆ. ಹೋದ್ಮೇಲೆ ಎಲ್ಲ ತಹಸೀಲ್ದಾರಿಗೆ ಫೋನ್ ಮಾಡಿದ್ರು, ಹಿಂಗೆ ಅದ್ಲಿಯವ್ರು ಅಂತ ಬಂದಾರ, ಟ್ರಸ್ಟಿನ ಚೇರ್ಮನ್ ಅವರು, ಅಲ್ಲಿ ಏರಿಯಾದಾಗ ಸುತ್ತ ಕಡೆ ಯಾರ್ಯಾರು ಯಾವ ಜಾಮೀನು ಯಾರ್ಯಾರು ಅದಾವ ಎಲ್ಲ ಲೆಕ್ಕದ ಲೆಕ್ಕ ಇದು ಸರ್ವೆ ಮಾಡಿ ನನಗೆ ರಿಪೋರ್ಟ್ ಕೊಡೋದು.
ಹ್ಮ್ ಹ್ಮ್ ಹ್ಮ್
ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ ಕೊಟ್ಟರೆ ಆ ಜಾಗ ಅಕ್ಕಿದಾಗಲಿಲ್ಲ, ಅದು ತುಳಸಿ ಕ ತುಳಸಿಗಿರಿ ಕಡೆ ಬಂತು, ಅಕ್ಕಿದು
ಹ್ಮ್. ಓಹೋ ಹೋ ಹೋ.
ತುಳಸಿ ಕಡೆ ಬಂತು.
ಹ್ಮ್ ಹ್ಮ್
ಅದು ಮತ್ತೊಮ್ಮೆ ಬಂದಾಗ ಹೇಳಿದ್ರು ಹಿಂಗೆ ಹಿಂಗೆ ಐತಿ, ಅದಕ್ಕೆ ನೀವು ಜಾಗ ನಮ್ಗೆ ಕೊಡ್ರಿ ಅಂತ ಹೇಳಿದ್ರು ಜಾಮದಾರ್ ಸಾಹೇಬ್ರಿಗೆ.
ಹ್ಮ್ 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 ಹ್ಮ್
ಈಗಾಗಲೇ ನಿಮ್ಮ ಹಕ್ಕು ಜಲಾಶಯ ನೀವು ಈ ಹಕ್ಕು ನೀವು ಚಲಾಯಿಸಿದ್ದದ್ದು ಇದ್ದರು ಲೆಕ್ಕ, ಆದ್ರೆ ನಾವು ನಿಮಗೆ ಏನು ಮಾಡಿಕೊಡಕ್ಕೆ ಬರೋದಿಲ್ಲ.
ಹ್ಮ್
ಮುಂದೆ ಡಿ ಸಿ ಕಡೆ ನಿಮಗಲ್ಲಿ ಅಧಿಕಾರ ಇರ್ತೈತಿ, ಅವ್ರು ಮಾಡಿಕೊಡ್ತಾರೆ ಅಧಿಕೃತ ಅಂತ ಹೇಳಿದ್ರು.
ಹ್ಮ್.
ಆತು ರೀ ಅದು.
ಜಾಗ ಯಾರು ಇರ್ತಾರೆ ಅದು?
ಹಾಂ, ಜಾವ ಇದು ಇವು ಮನ್ನಿಕೆರೆ ದೇಸಾಯಿ ಬಂತು, ಮನ್ನಿಕೆರೆ ದೇಸಾಯಿ ಅವ್ರು ನನ್ನ ಜಾಗ ಅದು ಅಂತ ಬಂದರು.
ಜಾಗ ಯಾರು ಇರ್ತಾರೆ? ಓ ಹೋ ಹೋ ಹೋ. ಹ್ಮ್ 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 ಹ್ಮ್
ನಮ್ಮ ಜಾಗ ಇದ್ರೆ ನೀವು ತೊಗೊಳ್ರಿ, ಒಂದು ಎಕರೆ ನೀವು ಕೊಡಿರಿ, ಒಂದು ಎಕರೆ ಏ ಇಲ್ಲ ನಾವು ಕಬ್ಜಾನ ಬೇಕು ಅದು.
ಹ್ಮ್ ಹ್ಮ್
ಕಬ್ಜಾ ಬೇಕಾದ್ರೆ ಬ ಹೋಗ್ರಿ, ಅದು ಕಬ್ಜಾ ಕೊಡೋಕೆ ಬರೋದಿಲ್ಲ.
ಹ್ಮ್
ಮುಂದೆ ಅವ ಕೋರ್ಟ್ಗೆ ಹೋದ.
ಹ್ಮ್
ಕೋರ್ಟ್ ಹೋಗ್ಕೂಲಿನ ಕೋರ್ಟಿಂದ ಬೆಳಗಾವಿ ಬೆಂಗ್ಳೂರಿಗೆ ಹೋಗ್ತೇವೆ.
ಹ್ಮ್ ಹ್ಮ್ ಹ್ಮ್.
ಬೆಂಗ್ಳೂರು ಹೋಗ್ತಾರೆ, ನಾವು ಒಂದು ಕೋರ್ಟ್ಗೆ ಹೋದ್ಮೇಲೆ ನಾವು ಹೋಗಬೇಕು.
ಹೌದು.
ಕೋರ್ಟ್ಗೆ ಹೋದ್ವಿ. ಕೋರ್ಟ್ಗೆ ಹೋದ್ಮೇಲೆ ಅಲ್ಲಿ ಒಬ್ಬ ವಕೀಲ್ ಸಿಕ್ಕರು ನಮ್ಗೆ, ಚಲೋ ವಕೀಲರು.
ಹ್ಮ್ ಹ್ಮ್
ಅಂತ ನೋಡಿದ ಕೂಡಲೇ ನಾವು ಎಲ್ಲ ಎನ್ಕ್ವೈರಿ ಮಾಡಿ ಎಲ್ಲ ಮಾಡಿ ಒಬ್ಬ ಅಗದಿ ಲಿಮಿಟೆಡ್ ಸಾವಿರ ರೂಪಾಯಿ ಪಗಾರ ತೊಗೊಂಡು ಫೀ ತೊಗೊಂಡವರು.
ಹ್ಮ್ ಹ್ಮ್.
ನಾನು ಮುತ್ಯಂದು ಐತೆ, ನಾ ಸೇವೆ ಹೆಚ್ಚಿಗೆ ತೊಗೊಳೋದಿಲ್ಲ, ಫ್ರೀ ಮಾಡಬೇಕು.
ಹೌದು.
ಆದರೂ ಕೊಡೋಕತ್ತೀನಿ, ಒಂದು ಸಾವಿರ ರೂಪಾಯಿ ಕೊಟ್ಟು ಸಾಕು. ಯಾಕೆ ಪೇಪರ್ ಗೀಪರ್ ಶೇಟ ಟ್ರಾನ್ಸಾಕ್ಷನ್ ಮಾಡ್ಬೇಕಾಕೈತಿ, ಅಷ್ಟು ಸಲ ನನಗೆ ಕೊಟ್ಟೆ.
ಪೇಪರ್ ಹಾ. ಹೌದು ಹೌದು.
ನನ್ನ ವೈಯಕ್ತಿಕ ನನಗೆ ಬೇಡ ಅದು. ಮುಂದೆ ಅದು ಆತು. ಅಲ್ಲಿ ಆದ ಅವರು ಇಲ್ಲ ಅಲ್ಲಿ ಅಪ್ಪ ಅಕ್ರಮ ಸಕ್ರಮದೊಳಗೆ ಅಲ್ಲೇ ಮಾಡಿಕೊಡ್ರಿ ನೀವು ಅಂತ.
ಹ್ಮ್ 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 ಹ್ಮ್.
ಅಕ್ರಮ ಸಕ್ರಮಕ್ಕೆ ಅದು ಬಂತು. ಅದು ಅಕ್ರಮ ಸಕ್ರಮದೊಳಗೆ ಮತ್ತೆ ಅವರು ಅಪ್ಸತ್ತಿಗೆ ಹೋದರು.
ಹ್ಮ್.
ಅಪ್ಸತ್ತಿಗೆ ಬಂದು ಅದೇ ಮೂವತ್ತು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿವಿ, ನಾವು ತೊಗೊಂಡ್ವಿ.
Yeah.